ನಮಸ್ತೆ ಬಂಧುಗಳೇ, ನಾನು ನಿಮ್ಮ ಉಮೇಶ್ ಅಂಗಡಿ. ಬಂಧುಗಳೇ, ಇವತ್ತಿನಿಂದ ಮುಂಬರುವ ದಿನಮಾನಗಳಲ್ಲಿ ಅರ್ಥಶಾಸ್ತ್ರಕ್ಕೆ ಸಂಬಂಧಪಟ್ಟಂತಹ ಅನೇಕ ವಿಷಯಗಳನ್ನು ಇದೇ economics learning platform YouTube ವೇದಿಕೆಯ ಮುಖಾಂತರವಾಗಿ ನಿಮ್ಮ ಮುಂದೆ ತಂದಿಡಲಿದ್ದೇನೆ. ಪಿ ಯು ಸಿಯಿಂದ ಹಿಡಿದು ಪಿ ಜಿವರೆಗಿನ ಅನೇಕ ವಿಷಯಗಳಾಗಿರ್ಬೋದು, ಅದೇ ರೀತಿಯಾಗಿ ಅನೇಕ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಬೇಕಾದಂಥ ಅರ್ಥಶಾಸ್ತ್ರದ ಟಾಪಿಕ್ಸ್ಗಳಾಗಿರ್ಬೋದು, ತದನಂತರ ಅರ್ಥಶಾಸ್ತ್ರದ ಪ್ರಚಲಿತ ವಿದ್ಯಮಾನಗಳನ್ನು ಕೂಡ ನಿಮ್ಮ ಮುಂದೆ ತಂದಿಡಲಿದ್ದೇನೆ. ಬಂಧುಗಳೇ, ನಿಮಗೆ ಬೇಕಾದಂತಹ ಅಗತ್ಯ ಟಾಪಿಕ್ಸ್ಗಳನ್ನು ಇದೇ youtube ಚಾನಲ್ನ ಒಂದು ಈ ಕಮೆಂಟ್ ಮೂಲಕವಾಗಿ ನೀವು ತಿಳಿಸಿದರೆ ಒಂದೆರಡು ದಿನಗಳ ಅಂತರದಲ್ಲಿ ಆ ವಿಡಿಯೋವನ್ನು ನಿಮ್ಮ ಮುಂದೆ ತಂದಿಡಲು ಪ್ರಾಮಾಣಿಕವಾದಂತಹ ಪ್ರಯತ್ನವನ್ನು ಮಾಡುತ್ತೇನೆ ಅಂತ ಹೇಳ್ತಾ, ಬಂಧುಗಳೇ, ಈ ವಿಡಿಯೋವನ್ನು ವೀಕ್ಷಣೆ ಮಾಡುತ್ತಿರುವಂತಹ ನನ್ನೆಲ್ಲ ವೀಕ್ಷಕ ಬಂಧು ಮಿತ್ರರಿಗೆ ಹೃತ್ಪೂರ್ವಕವಾದಂತಹ ಸ್ವಾಗತವನ್ನು economics learning platform YouTube ವೇದಿಕೆಗೆ ಕೋರುತ್ತಾ, ಬಂಧುಗಳೇ, ಮೊದಲನೆಯದಾಗಿ ಎರಡು ಸಾವಿರದ ಇಪ್ಪತ್ನಾಲ್ಕು ಅನ್ನೋದು ಕೊನೆಗೊಳ್ತು, ಎರಡು ಸಾವಿರದ ಇಪ್ಪತ್ತೈದು ಅನ್ನೋದು ಹೊಸದು ಆರಂಭವಾಯಿತು. ಅದೇ ರೀತಿಯಾಗಿ ಹಳೆದು ಅಳಿದು ಹೊಸದು ಆರಂಭ ಹೇಗೆ ಆಗ್ತಾ ಇದೆಯೋ ಹಾಗೆ ನಮ್ಮ ಬದುಕಿನಲ್ಲಿ ಆವರಿಸಿದಂಥ ಕತ್ತಲು ಅನ್ನೋದು ಅಳಿದು ಹೊಸ ಬೆಳಕು ಅನ್ನೋದು ಮೂಡಲಿ ಎಂಬುವ ಒಂದು ಆಶಯದ ಮೇರೆಗೆ ನಿಮಗೆಲ್ಲ ಹೊಸ ವರ್ಷದ ಆರ್ಥಿಕ ಶುಭಾಶಯಗಳನ್ನು ಕೋರುತ್ತಾ, ಬಂಧುಗಳೇ, ಇವತ್ತಿನ ದಿನ ಈ ಒಂದು ವಿಡಿಯೋದಲ್ಲಿ ಅರ್ಥಶಾಸ್ತ್ರ ಅಂದ್ರೆ ಏನು, ಅರ್ಥಶಾಸ್ತ್ರ ಅನ್ನೋದು ಯಾವ ಭಾಷೆಯಿಂದ ಬಂದಿದೆ, ಅದಕ್ಕೆ ಯಾವ ಅರ್ಥಶಾಸ್ತ್ರಜ್ಞರು ಯಾವ ರೀತಿಯಾಗಿ ತಮ್ಮ ಹೇಳಿಕೆಗಳನ್ನು ಅಥವಾ ವ್ಯಾಖ್ಯಾನವನ್ನು ನೀಡಿದ್ದಾರೆ ಅನ್ನೋದನ್ನು ಈ ಒಂದು ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ಮೊದಲನೇದಾಗಿ ಅರ್ಥಶಾಸ್ತ್ರ ಅಂತ ಬರುತ್ತೆ. ಅರ್ಥಶಾಸ್ತ್ರ ಅಂತ ಬರುತ್ತೆ. ಈ ಅರ್ಥ ಅಂದ್ರೇನೆ ಬೇರೆ, ಶಾಸ್ತ್ರ ಅಂದ್ರೇನೆ ಬೇರೆ. ಅರ್ಥ ಅಂದ್ರೆ ಒಂದು ಅರ್ಥದಲ್ಲಿ ಹಣ ಅಂತ ಆಗುತ್ತೆ. ಇನ್ನೊಂದು ಶಾಸ್ತ್ರ ಅಂದ್ರೆ ಒಂದು ಅಧ್ಯಯನದ ವಿಷಯ ಅಂತ ಹೇಳ್ಬೋದು. ಒಂದು ಅಧ್ಯಯನದ ವಿಷಯ ಅಂತ ಹೇಳ್ಬೋದು. ಈ ಅರ್ಥಶಾಸ್ತ್ರಕ್ಕೆ ಇಂಗ್ಲಿಷ್ನಲ್ಲಿ ECONOMICS ಅಂತ ಕರಿತೇವೆ. ಈ ECONOMICS ಅನ್ನೋ ಪದ ಎಲ್ಲಿಂದ ಬಂದಿದೆ ಅಂದ್ರೆ ಮೂಲತಃವಾಗಿ ಗ್ರೀಕ್ ಭಾಷೆಯಿಂದ ಬಂದಿದೆ. ಇದು ಇದು ಗ್ರೀಕ್ ಭಾಷೆಯ ಈ ಎರಡು ಪದಗಳ ಸಂಗಮದಿಂದ ಬಂದಂಥದ್ದಾಗಿದೆ ECONOMICS ಅನ್ನೋದು. ಯಾವಪ್ಪ ಅಂದ್ರೆ ಒಂದು ಏಕೇಸ್, ಇನ್ನೊಂದು ನೋಮಾಸ್. ಇವೆರಡು ಪದಗಳ ಸಂಗಮದಿಂದ ಅಂದ್ರೆ ಜೋಡಣೆಯಿಂದ ಬಂದಂತಹ ಪದ ಅಂದ್ರೆ ಎಕೋನೋಮಿಯಾ ಅನ್ನೋ ಪದ. ಈ ಎಕೋನೋಮಿಯಾ ಅನ್ನೋ ಪದ ನಮಗೆ ಬರುತ್ತದೆ ಅಂತ ಹೇಳ್ಬೋದು.
ಎಕಾನಮಿ ಅನ್ನೋ ಪದ ಬರುತ್ತೆ. ಮೊದಲನೇದಾಗಿ ಇದು ಅರ್ಥಶಾಸ್ತ್ರ ಅನ್ನೋದು, ಅರ್ಥ ಅಂದ್ರೆ ಹಣ ಅಂತ ಹೇಳ್ಬೋದು, ಶಾಸ್ತ್ರ ಅಂದ್ರೆ ಅಧ್ಯಯನದ ಒಂದು ವಿಷಯ ಅಂತ ಹೇಳ್ಬೋದು. ಆದರೆ ಇದನ್ನು ಇಂಗ್ಲಿಷ್ನಲ್ಲಿ ಅರ್ಥಶಾಸ್ತ್ರಕ್ಕೆ ECONOMICS ಅಂತ ಕರಿತೀವಿ. ಈ ECONOMICS ಅನ್ನೋ ಪದ ಬಂದಿದ್ದು ಮೂಲತಃವಾಗಿ ಗ್ರೀಕ್ ಭಾಷೆ ಅಂತ ಹೇಳ್ಬೋದು. ಗ್ರೀಕ್ ಭಾಷೆಯ ಎಕೇಸ್ ಮತ್ತು ನೋಮಾಸ್ ಎಂಬ ಎರಡು ಪದಗಳ ಸಂಗಮದಿಂದ, ಜೋಡಣೆಯಿಂದ ಎಕೋನೋಮಿಯಾ ಅನ್ನೋ ಪದ ಬರುತ್ತೆ. ಈ ಎಕೋನೋಮಿಯಾ ಅನ್ನೋ ಪದನೇ ಮೂಲತಃವಾಗಿರುವಂಥ ECONOMICS ಅಂತ ಹೇಳ್ಬೋದು. ಈ ECONOMICS ಅಥವಾ ಎಕೋನೋಮಿಯ ಪದದ ಒಂದು ಗ್ರೀಕ್ ಭಾಷೆಯ ಅರ್ಥ ಏನಪ್ಪಾ ಅಂದ್ರೆ ಮನೆಯ ಆಡಳಿತ ಅಂತ ಹೇಳ್ಬೋದು. ಮನೆಯ ಆಡಳಿತ ಅಂತ, ಈ ಮನೆಯ ಆಡಳಿತ ಅಂತ ಹೇಳ್ಬೋದು. ಎಕೋನೋಮಿಯ ಪದದ ಅರ್ಥ ಮನೆಯ ಆಡಳಿತ. ಗ್ರೀಕರ ಕಾಲದಲ್ಲಿ ಅವರ ರಾಜ್ಯ ಮತ್ತು ನಗರಗಳಲ್ಲಿ ಈ ಒಂದು ಎಕಾನೋಮಿಯ ಅನ್ನೋ ಪದವದ ಪದವನ್ನ ಬಳಕೆ ಮಾಡ್ತಾ ಇದ್ರು ಅಂತ ಹೇಳ್ಬೋದು. ತದನಂತರವಾಗಿ ಈ ಒಂದು ಎಕಾನಮಿಯ ಪದ ಅನ್ನೋದು ಅರ್ಥಶಾಸ್ತ್ರಕ್ಕೆ ಮೂಲತಃವಾಗಿ ಈಗೂ ಕೂಡ ನಾವೇನು ಎಕಾನಮಿ ಅಂತ ಕರಿತೀವಿ ಅಥವಾ ECONOMICS ಅಂತ ಏನ್ ಕರಿತೀವಿ, ಬಂದಿದ್ದು ಗ್ರೀಕ್ ಭಾಷೆ ಅಂತ ಹೇಳ್ಬೋದು. ಈ ಒಂದು ಅರ್ಥಶಾಸ್ತ್ರ ಮೊದಲನೇದಾಗಿ ಸಮಾಜಶಾಸ್ತ್ರದೊಂದಿಗೆ ಒಂದು ಜೋಡಣೆಯಾಗಿದೆ ಆಗಿರುವಂತಹ ಶಾಸ್ತ್ರವಾಗಿತ್ತು. ಇದರ ಮಹತ್ವ ನಮಗೆ ನೈಜ ಅಂತ ಒಂದು ಮಹತ್ವ ತಿಳಿದಿದ್ದು ಯಾವಾಗಪ್ಪ ಅಂದ್ರೆ ಕೌಟಿಲ್ಯ ಬರೆದಂತ ಅರ್ಥಶಾಸ್ತ್ರ ಎಂಬ ಗ್ರಂಥದ ಮೂಲಕವಾಗಿ ಅಂತ ಹೇಳ್ಬೋದು. ಕೌಟಿಲ್ಯ ಅಂದ್ರೆ ಏನು ಚಾಣಕ್ಯ ಅಂತ ಏನ್ ಕರಿತೀವಲ್ಲ, ಚಂದ್ರಗುಪ್ತನ ಮೌರ್ಯನ ಆಸ್ಥಾನದಲ್ಲಿ, ಚಂದ್ರಗುಪ್ತ ಮೌರ್ಯನ ಆಸ್ಥಾನದಲ್ಲಿ ದಿವಾನನಾಗಿ ಏನು ಕೆಲಸ ಮಾಡ್ತಿದ್ದಲ್ಲ ಚಾಣಕ್ಯ ಅಥವಾ ಕೌಟಿಲ್ಯ ಅಂತ ಏನ್ ಕರಿತಲ್ಲ, ಈತ ಬರೆದಂತ ಅರ್ಥಶಾಸ್ತ್ರ ಎಂಬ ಗ್ರಂಥದ ಮೂಲಕ ನಮಗೆ ಅರ್ಥಶಾಸ್ತ್ರ ಅನ್ನೋದು ಒಂದು ಮಹತ್ವವಾದಂಥ ಶಾಸ್ತ್ರ ಅನ್ನೋದು ನಮಗೆ ತಿಳಿದು ಬರುತ್ತದೆ. ತದನಂತರ ಇದರ ಒಂದು ನೈಜ, ಇದರ ಒಂದು ಅರ್ಥಶಾಸ್ತ್ರದ ನೈಜ ಅಧ್ಯಯನ ಅನ್ನೋದು ಆರಂಭವಾಗಿದ್ದು ಹದಿನೇಳು ನೂರ ಎಪ್ಪತ್ತಾರರಿಂದ ಅಂತ ಹೇಳ್ಬೋದು. ಹದಿನೇಳು ನೂರ ಎಪ್ಪತ್ತಾರರಿಂದ ಅಂತ ಈ ಅಡಮ್ ಸ್ಮಿತ್ ಅನ್ನೋ ಒಂದು ವ್ಯಕ್ತಿಯನ್ನ ನಾವು ಫಾದರ್ ಆಫ್ ECONOMICS ಅಂತ ಏನ್ ಕರಿತೇವಿ ಅಥವಾ ಅರ್ಥಶಾಸ್ತ್ರದ ಪಿತಾಮಹ ಅಂತ ಕರೆಯಲ್ಪಡುವಂತಹ ಈ ಅಡಮ್ ಸ್ಮಿತ್ ಹದಿನೇಳುನೂರ ಎಪ್ಪತ್ತಾರರಲ್ಲಿ ಹದಿನೇಳುನೂರ ಎಪ್ಪತ್ತಾರರಲ್ಲಿ ರಾಷ್ಟ್ರಗಳ ಸಂಪತ್ತು ಎಂಬ ಒಂದು ಕೃತಿಯನ್ನ ಬರೀತಾನೆ. ರಾಷ್ಟ್ರಗಳ ಸಂಪತ್ತು ರಾಷ್ಟ್ರಗಳ ಸಂಪತ್ತು ಎಂಬ ಕೃತಿಯನ್ನು ಬರೀತಾನೆ. ಈ ಕೃತಿಯ ಮೂಲಕ ನಮಗೆ ಅರ್ಥಶಾಸ್ತ್ರದ ಒಂದು ವೈಜ್ಞಾನಿಕ ಅಧ್ಯಯನ ಅನ್ನೋದು ಆರಂಭ ಆಗುತ್ತೆ ಅಂತ ಹೇಳ್ಬೋದು. ಈ ಅಡಮ್ ಸ್ಮಿತ್ನನ್ನ ಅರ್ಥಶಾಸ್ತ್ರದ ಪಿತಾಮಹ ಅಂತ ಕರೀತಾರೆ, ಅರ್ಥಶಾಸ್ತ್ರದ ಜನಕ ಅಂತ ಕರೀತಾರೆ, ತದನಂತರವಾಗಿ ಫಾದರ್ ಆಫ್ ECONOMICS ಅಂತ ಕರೀತಾರೆ ಅಂತ ಹೇಳ್ಬೋದು. ತದನಂತರವಾಗಿ ಅಡಮ್ ಸ್ಮಿತ್ ಏನ್ ಹೇಳ್ತಾನೋ ಅರ್ಥಶಾಸ್ತ್ರ ಅಂದ್ರೆ ಏನು ಅನ್ನೋದನ್ನ ತನ್ನದೇ ಆದಂತಹ ಒಂದು ಶೈಲಿಯಲ್ಲಿ ಹೇಳ್ತಾನೆ. ಏನಂದ್ರೆ ಜನರನ್ನ ಅಥವಾ ಒಂದು ರಾಷ್ಟ್ರವನ್ನ ಶ್ರೀಮಂತಗೊಳಿಸುವುದು ಅರ್ಥಶಾಸ್ತ್ರ ಅಂತ ಹೇಳ್ತಾನೆ. ಜನರಿಗೆ ಮತ್ತು ರಾಷ್ಟ್ರಕ್ಕೆ ಹೆಚ್ಚಿನ ವರಮಾನ ಬರೋ ರೀತಿಯಲ್ಲಿ ನಾವು ನೋಡ್ಕೋಬೇಕು, ಹೆಚ್ಚಿನ ರೀತಿಯಲ್ಲಿ ವರಮಾನವನ್ನ ಪಡಿಬೇಕು. ಆ ರೀತಿಯಲ್ಲಿ ಜನರನ್ನ ಮತ್ತು ಒಂದು ರಾಷ್ಟ್ರವನ್ನ ಶ್ರೀಮಂತಗೊಳಿಸುವುದು ಬಗ್ಗೆ ಅಧ್ಯಯನ ಮಾಡುವುದೇ ಅರ್ಥಶಾಸ್ತ್ರ ಅಂತ ಈ ಒಂದು ಅಡಮ್ ಸ್ಮಿತ್ ಹೇಳ್ತಾನ. ಈತನ ಹೇಳಿರುವಂತಹ ಹೇಳಿಕೆಯನ್ನ ಆಧರಿಸಿ ಇದನ್ನ ಸಂಪತ್ತಿನ ವ್ಯಾಖ್ಯಾನ ಅಂತ ಹೇಳ್ತಾರೆ. ಆದ್ದರಿಂದ ಸಂಪತ್ತಿನ ವ್ಯಾಖ್ಯಾನದ ಪ್ರತಿಪಾದಕ ಅಂತ ಕೂಡ ಈ ಒಂದು ಅಡಮ್ ಸ್ಮಿತ್ ಅನ್ನ ಕರೆಯಲಾಗುತ್ತದೆ. ಈತ ಮತ್ತು ಈತನ ಅನುಯಾಯಿಗಳಂತ ಬರ್ತಾರೆ. ಅಂದ್ರೆ ಸಂಪತ್ತಿನ ವಾಕ್ಯ ಏನ್ ಹೇಳಿದ್ನಲ್ಲ ಅಡಮ್ ಸ್ಮಿತ್, ಹೌದು ಅದು ಸತ್ಯ, ಅದು ಒಂದು ಜನರನ್ನ ಅಥವಾ ಆ, ರಾಷ್ಟ್ರವನ್ನ ಶ್ರೀಮಂತಗೊಳಿಸುವ ಶಾಸ್ತ್ರ ಶಾಸ್ತ್ರ ಅಂತ ಏನ್ ಹೇಳ್ತಾನಲ್ಲ ಅಡಮ್ ಸ್ಮಿತ್, ಆತ ಹೇಳಿರುವಂತ ಹೇಳಿಕೆಗಳನ್ನ ಜಿ ಎಸ್ ಮಿಲ್ ಆಗಿರ್ಬೋದು, ಡೇವಿಡ್ ರಿಕಾರ್ಡೋ ಆಗಿರ್ಬೋದು, ಸೀನಿಯರ್ ಆಗಿರ್ಬೋದು ಮತ್ತು ವಾಕರ್ ಆಗಿರ್ಬೋದು, ಇವರೆಲ್ಲ ಸಮರ್ಥನೆ ಮಾಡ್ಕೊಳ್ತಾರೆ. ಹೌದು, ಅಡಮ್ ಸ್ಮಿತ್ ಹೇಳಿರುವಂತಹದ್ದೇ ನೈಜವಾದದ್ದು ಅಂತ ಏನ್ ಹೇಳ್ತಾರಲ್ಲ ಆತರನ್ನ ಅಡಮ್ ಸ್ಮಿತ್ ಹೇಳಿರುವಂತ ಸಂಪತ್ತಿನ ವ್ಯಾಖ್ಯಾನವನ್ನು ಒಪ್ಪಿಕೊಂಡಂತ ಈ ನಾಲ್ಕು ಜನ ಅರ್ಥಶಾಸ್ತ್ರಜ್ಞರು ಅಂತ ಹೇಳ್ಬೋದು. ಈ ನಾಲ್ಕು ಜನ ಅರ್ಥಶಾಸ್ತ್ರ ಇವರನ್ನೆಲ್ಲ ಸಂಪತ್ತಿನ ವ್ಯಾಖ್ಯಾನದ ಪ್ರತಿಪಾದಕರು ಅಂತ ಕರಿತೇವೆ. ಯಾಕಪ್ಪ ಸಂಪತ್ತಿನ ವ್ಯಾಖ್ಯಾನದ ಪ್ರತಿಪಾದಕರು ಅಂದ್ರೆ ಇವ್ರು ಏನ್ ಹೇಳ್ತಾರೋ, ಜನರನ್ನ ಅಥವಾ ರಾಷ್ಟ್ರವನ್ನ, ಜನರನ್ನ ಮತ್ತು ರಾಷ್ಟ್ರವನ್ನ ಶ್ರೀಮಂತಗೊಳಿಸುವುದು ಬಗ್ಗೆ ಅಧ್ಯಯನ ಮಾಡುವುದೇ ಅರ್ಥಶಾಸ್ತ್ರ ಅಂತ ಹೇಳ್ತಾರೆ. ಅಂದ್ರೆ ಜನರಿಗೆ ಹೆಚ್ಚಿನ ವರಮಾನ ಬರಬೇಕು, ಅದೇ ರೀತಿಯಾಗಿ ರಾಷ್ಟ್ರಕ್ಕೂ ಕೂಡ ಹೆಚ್ಚಿನ ವರಮಾನ ಬರೋ ರೀತಿಯಲ್ಲಿ ನಾವು ಅದನ್ನೇನು ನಿಭಾಯಿಸ್ಕೊಂಡು ಹೋಗ್ತೇವಲ್ಲ ಅದರ ಬಗ್ಗೆ ಅಧ್ಯಯನ ಮಾಡೋದೇ ಒಂದು ಅರ್ಥಶಾಸ್ತ್ರ ಅಂತ ಏನ್ ಹೇಳ್ತಾರಲ್ಲ, ಆ ವರಮಾನ ಅಂದ್ರೆ ಸಂಪತ್ತು ಅಂತ ಹೇಳ್ಬೋದು. ಆ ಒಂದು ಉದ್ದೇಶದಿಂದಾಗಿ ಇವರನ್ನ ಸಂಪತ್ತಿನ ಪ್ರತಿಪಾದಕರಂತ ಕರೆಯಲಾಗುತ್ತದೆ. ಇವರನ್ನ ಸಂಪತ್ತಿನ ವ್ಯಾಖ್ಯಾನದ ಪ್ರತಿಪಾದಕರು ಅಂತ ಕರೆಯಲಾಗುತ್ತದೆ ಅಂತ ಹೇಳ್ಬೋದು. ಹಂಗೆ ಒಂದ್ ಸ್ವಲ್ಪ ನೆನ್ಪಿಡ್ತೀನಿ, ಸಿದ್ಧಾಂತಗಳನ್ನ ಹೇಳೋ ಹೊತ್ತಿಗೆ ಇವರು ಯಾರು, ಇವ್ರು ಏನ್ ಹೇಳಿದ್ರು ಅನ್ನೋದನ್ನ ಹೇಳ್ತೀನಿ. ಆ ನೆಕ್ಸ್ಟ್ ವಿಡಿಯೋಲ್ಲಿ ಏನಾದರೂ ಈ ಸಿದ್ಧಾಂತಗಳನ್ನ ಹೇಳುವಂತ ಸಂದರ್ಭದಲ್ಲಿ ಹೇಳ್ತೀನಿ. ಹಂಗೆ ಒಂದು ನೆನ್ಪಿಟ್ಕೊಳ್ಳಿ ಅಷ್ಟೇ, ಕೆಲವೊಬ್ಬರನ್ನ ಅಷ್ಟೇ ಇಲ್ಲಿ ಐಡೆಂಟಿಫಿಕೇಶನ್ ಮಾಡಿ ಹೇಳ್ತೀನಿ. ಡೇವಿಡ್ ರಿಕಾರ್ಡೋ ಏನಿತ್ತಲ್ಲ, ಇವರು ಗೇಣಿ ಸಿದ್ಧಾಂತಕ್ಕೆ ಹೆಚ್ಚಿನ ಒಂದು ಮಹತ್ವವನ್ನು ನೀಡಿರ್ತಾರೆ. ಡೇವಿಡ್ ರಿಕಾರ್ಡೋ ಒಂದು ಗೇಣಿ ಸಿದ್ಧಾಂತಕ್ಕೆ ಹೆಚ್ಚಿನ ಒಂದು ಮಹತ್ವವನ್ನು ನೀಡಿರ್ತಾರೆ. ಹಂಗೆ ನೆನ್ಪಿಟ್ಕೊಳ್ಳಿ ಅಷ್ಟೇ ಸಾಕು, ಇದೇನು ಇವಾಗೇನು ಬೇಡ, ಹಂಗೆ ನೆನ್ಪಿಟ್ಕೊಳ್ಳಿ. ತದನಂತರ ಈ ಒಂದು ಅಡಮ್ ಸ್ಮಿತ್ ಏನ್ ಹೇಳಿರ್ತಾನಲ್ಲ, ಈ ಸಂಪತ್ತಿನ ವ್ಯಾಖ್ಯಾನವನ್ನ ಅದನ್ನ ಅನೇಕ ಜನ ಅಲ್ಲಗಳಿತಾರೆ. ಅದಲ್ಲ, ಅರ್ಥಶಾಸ್ತ್ರ ಅಂದ್ರೆ ಬೇರೆದರ ಬಗ್ಗೆ ಅಧ್ಯಯನ ಮಾಡುವ ಶಾಸ್ತ್ರ ಆಗಿದೆ ಅಂತ ಕೆಲವು ಅರ್ಥಶಾಸ್ತ್ರಜ್ಞರು ಅಲ್ಲಗಳಿತಾರೆ. ಆ ರೀತಿಯಲ್ಲಿ ಕಂಡು ಬಂದಂತ ಮತ್ತೊಬ್ಬ ಅರ್ಥಶಾಸ್ತ್ರಜ್ಞ ಅಂದ್ರೆ ಆಲ್ಫ್ರೆಡ್ ಮಾರ್ಷಲ್ ಅಂತ ಹೇಳ್ಬೋದು. ಈ ಆಲ್ಫ್ರೆಡ್ ಮಾರ್ಷಲ್ ಏನ್ ಹೇಳ್ತಾನಪ್ಪ ಅಂದ್ರೆ, ತಾನು ಹದಿನೆಂಟುನೂರ ಹದಿನೆಂಟುನೂರ ತೊಂಬತ್ತರಲ್ಲಿ ಅರ್ಥಶಾಸ್ತ್ರದ ಮೂಲ ತತ್ವಗಳು ಎಂಬ ಒಂದು ಗ್ರಂಥವನ್ನು ಬರೀತಾನೆ.
ಈ ಅರ್ಥಶಾಸ್ತ್ರದ ಮೂಲ ತತ್ವಗಳು ಎಂಬ ಗ್ರಂಥವನ್ನ ಬರೆಯುವುದರ ಮೂಲಕವಾಗಿ ಈತ ಏನ್ ಹೇಳ್ತಾನಪ್ಪ ಅಂದ್ರೆ, ಕೇವಲ ಮನುಷ್ಯ ಭೌತಿಕ ಸರಕುಗಳಿಗೆ ಇಲ್ಲ, ಭೌತಿಕ ಸರಕು ಮಾನವನಿಗಾಗಿ ಇದೆ. ಅಂದ್ರೆ ಹಣ ಅನ್ನೋದು ಮನುಷ್ಯನಿಗಾಗಿ ಇದೆ ಹೊರತಾಗಿ ಮನುಷ್ಯ ಅನ್ನೋದು ಮನುಷ್ಯ ಅನ್ನೋನು ಹಣಕ್ಕಾಗಿ ಇಲ್ಲ ಅಂತ ಹೇಳೋರು ಯಾರಪ್ಪ ಅಂದ್ರೆ ಆಲ್ಫ್ರೆಡ್ ಮಾರ್ಷಲ್. ಈತ ಹೇಳಿರುವಂತಹ ಒಂದು ವ್ಯಾಖ್ಯಾನವನ್ನ, ಏನು ಆಲ್ಫ್ರೆಡ್ ಮಾರ್ಷಲ್ ಹೇಳಿರುವಂತಹ ವ್ಯಾಖ್ಯಾನವನ್ನ ಒಂದು ಏನಂತ ಕರೀತಾರಪ್ಪ ಅಂದ್ರೆ ಯೋಗಕ್ಷೇಮದ ವ್ಯಾಖ್ಯಾನದ ಪ್ರತಿಪಾದಕ ಅಂತ ಕರೀತಾರೆ. ಅಂದ್ರೆ ಏನ್ ಹೇಳ್ತಾನೆ ಅಂದ್ರೆ ಮಾನವನ ಯೋಗಕ್ಷೇಮಕ್ಕಾಗಿ ಸಂಪತ್ತು ಅಥವಾ ಭೌತಿಕ ಸರಕು ಅನ್ನೋದು ಇದೆ, ಅದರ ಬಗ್ಗೆ ಅಧ್ಯಯನ ಮಾಡುವ ಶಾಸ್ತ್ರ. ಒಂದು ಕಡೆ ಸಂಪತ್ತಿನ ಬಗ್ಗೆ ಅಧ್ಯಯನ ಮಾಡಿದರೆ ಇನ್ನೊಂದು ಕಡೆ ಮಾನವ ಮನುಕುಲದ ಬಗ್ಗೆ ಅಧ್ಯಯನ ಮಾಡೋ ಶಾಸ್ತ್ರ ಅರ್ಥಶಾಸ್ತ್ರ ಅಂತ ಆಲ್ಫ್ರೆಡ್ ಮಾರ್ಷಲ್ ಹದಿನೆಂಟುನೂರ ತೊಂಬತ್ತರಲ್ಲಿ ಅರ್ಥಶಾಸ್ತ್ರದ ಮೂಲ ತತ್ವಗಳು ಎಂಬ ಒಂದು ಕೃತಿಯ ಮೂಲಕ ತಿಳಿಸಿಕೊಡ್ತಾನೆ. ಅದನ್ನ ಅನೇಕ ಜನ ಪಿಗೋ ಆಗಿರ್ಬೋದು, ಎಡ್ವಿನ್ ಆಗಿರ್ಬೋದು, ಕೆನಾನ್ ಆಗಿರ್ಬೋದು, ಬೆವರೀಸ್ ಆಗಿರ್ಬೋದು, ಈ ಪಿಗೋ, ಎಡ್ವಿನ್, ಕೆನಾನ್, ಬೆವರೀಸ್ ಈ ಒಂದು ಆಲ್ಫ್ರೆಡ್ ಮಾರ್ಷಲ್ ಹೇಳಿ ಹೇಳಿರುವಂತಹ ಹೇಳಿಕೆಯನ್ನ ಹೌದು ಎಂದು ಸಮರ್ಥನೆ ಮಾಡಿಕೊಳ್ತಾರೆ. ಆದ್ದರಿಂದಾಗಿ ಈ ಒಂದು ಆಲ್ಫ್ರೆಡ್ ಮಾರ್ಷಲ್ ಜೊತೆಯಾಗಿ ಪಿಗೋ, ಎಡ್ವಿನ್, ಕೆನಾನ್ ಮತ್ತು ಬೆವರೀಸ್ ಅವರನ್ನ ಇವರೆಲ್ಲ ಸಂಪತ್ತಿನ ವ್ಯಾಖ್ಯಾನದ ಪ್ರತಿಪಾದಕರು ಅಂತ Adam Smith, J S Mill, David Ricardo, Senior Walker ಇವರೆಲ್ಲ ಹೇಗೆ ಕರಿತೇವೋ ಅದೇ ರೀತಿಯಾಗಿ Alfred Marshall, Pigou, Edwin, Cannon ಮತ್ತು ಬೆವರೀಸ್ ಅವರನ್ನ ಯೋಗಕ್ಷೇಮದ ವ್ಯಾಖ್ಯಾನದ ಪ್ರತಿಪಾದಕರಂತ ಕರಿತೇವೆ. ಇಷ್ಟಕ್ಕೆ ಮುಗೀತ ಅರ್ಥಶಾಸ್ತ್ರದ ಅರ್ಥ ಅಥವಾ ವ್ಯಾಖ್ಯಾನ ಅಂದ್ರೆ ಇಲ್ಲ, ಮುಗುದಿಲ್ಲ. ಇನ್ನೂ ಮುಂದುವರೆದು ಇನ್ನೂ ಒಬ್ಬ ಅರ್ಥಶಾಸ್ತ್ರದ ಬರ್ತಾನೆ, ಆತ ಲಿಯೋನಲ್ ರಾಬಿನ್ಸನ್. ಈ ಲಿಯೋನಲ್ ರಾಬಿನ್ಸನ್ ಅವನು ಆಲ್ಫ್ರೆಡ್ ಮಾರ್ಷಲ್ ಹೇಳಿರುವಂತಹ ಮತ್ತು ಆತನ ಅನುಯಾಯಿಗಳು ಹೇಳುವಂತಹ ಆ ವ್ಯಾಖ್ಯಾನವನ್ನ ಅಲ್ಲಗಳೆಯುವುದರ ಮೂಲಕವಾಗಿ, ಟೀಕಿಸುವುದರ ಮೂಲಕವಾಗಿ ತನ್ನದೇ ಆದಂತಹ ಒಂದು ಛಾಪನ್ನ ಮೂಡಿಸಿದ ಇನ್ನೊಬ್ಬ ಅರ್ಥಶಾಸ್ತ್ರಜ್ಞ ಅಂದ್ರೆ ಲಿಯೋನಲ್ ರಾಬಿನ್ಸನ್ ಅಂತ. ಈ ಲಿಯೋನಲ್ ರಾಬಿನ್ಸನ್ ಅವನು ರಾಬಿನ್ಸನ್ ಒಂದು ಹತ್ತೊಂಬತ್ ನೂರ ಮೂವತ್ತೆರಡರಲ್ಲಿ ಅರ್ಥಶಾಸ್ತ್ರದ ವಿಜ್ಞಾನದ ಅರ್ಥಶಾಸ್ತ್ರ ವಿಜ್ಞಾನದ ವಿಜ್ಞಾನದ ಸ್ವರೂಪ ಮತ್ತು ಮಹತ್ವ ಅರ್ಥಶಾಸ್ತ್ರದ ಸ್ವರೂಪ ಮತ್ತು ಮಹತ್ವ ಎಂಬ ಕೃತಿಯನ್ನ ಬರೆಯುವುದರ ಮೂಲಕವಾಗಿ ಲಿಯೋನಲ್ ರಾಬಿನ್ಸನ್ ಏನ್ ಹೇಳ್ತಾರಪ್ಪ ಅಂದ್ರೆ, ಈಗೇನು ನಮಗೆ ಸಂಪನ್ಮೂಲಗಳು ಅಂತ ಏನದಾವಲ್ಲ ಅವೆಲ್ಲ ಕೊರತೆಯಲ್ಲವೆ, ಅವನ್ನ ನಾವು ಯಾವ ರೀತಿಯಾಗಿ ಬಳಸ್ಕೋಬೇಕು ಜೀವನದಲ್ಲಿ ಅನ್ನೋದನ್ನ ಅಧ್ಯಯನ ಮಾಡುವ ಶಾಸ್ತ್ರ ಅರ್ಥಶಾಸ್ತ್ರ ಅಂತ ಲಿಯೋನಲ್ ರಾಬಿನ್ಸನ್ ಹೇಳ್ತಾನೆ. ಆ ಒಂದು ಲಿಯೋನಲ್ ರಾಬಿನ್ಸನ್ ಹೇಳುವಂಥ ವ್ಯಾಖ್ಯಾನವನ್ನ ಕೊರತೆ ವ್ಯಾಖ್ಯಾನ ಅಂತ ಕರಿತೀವಿ. ಅಂದ್ರೆ ಪೆಟ್ರೋಲ್ ಅನ್ನೋದು ಕೊರತೆಯ ಒಂದು ಸಂಪನ್ಮೂಲ, ನಮಗೆಲ್ಲ ಗೊತ್ತಿದೆ. ಪೆಟ್ರೋಲ್ ಅನ್ನೋದು ಒಂದು ಕೊರತೆ ಸಂಪನ್ಮೂಲ. ಅದನ್ನ ನಾವು ಯಾವ ರೀತಿಯಾಗಿ ನಮ್ಮ ಬದುಕಿನಲ್ಲಿ ಬಳಸ್ಕೋಬೇಕು, ಅದನ್ನು ಯಾವ ರೀತಿಯಾಗಿ ಒಂದು ಅನುಭವಿಸಬೇಕು, ಅದನ್ನು ಯಾವ ರೀತಿಯಾಗಿ ಉತ್ಪಾದಿಸಬೇಕು ಅನ್ನೋದರ ಬಗ್ಗೆ ಅಧ್ಯಯನ ಮಾಡುವ ಶಾಸ್ತ್ರ ಏನಂತ ಹೇಳ್ತಾನೆ, ಅರ್ಥಶಾಸ್ತ್ರ ಅಂತ ಲಿಯೋನಲ್ ರಾಬಿನ್ಸನ್ ಅವರು ಹದಿನೆಂಟುನೂರ ಮೂವತ್ತೆರಡರಲ್ಲಿ ತಮ್ಮದೇ ಆದಂತಹ ಅರ್ಥಶಾಸ್ತ್ರದ ವಿಜ್ಞಾನ ಸ್ವರೂಪ ಮತ್ತು ಮಹತ್ವ ಎಂಬ ಕೃತಿಯ ಮೂಲಕ ನಮಗೆಲ್ಲ ತಿಳಿಸ್ಕೊಡ್ತಾರೆ. ಇಷ್ಟಕ್ಕೆ ಮುಗಿಲಿಲ್ಲ ಅರ್ಥಶಾಸ್ತ್ರದ ಒಂದು ಅರ್ಥ. ಮುಂದುವರೆದು ಕೇನ್ಸ್ ಅಂದ್ರೆ ನಾವೇನು ನವ ಕ್ಲಾಸಿಕಲ್ ಸಿದ್ಧಾಂತದ ಅಥವಾ ನವ ಕ್ಲಾಸಿಕಲ್ ಪಂಥದ ಅರ್ಥಶಾಸ್ತ್ರ ಅಂತ ಏನು ಕರಿತೇವಲ್ಲ ಕೇನ್ಸ್, ಈ ಕೇನ್ಸ್ ತಾನು ಹದಿನೆಂಟು ಹತ್ತೊಂಬತ್ತು ನೂರ ಮೂವತ್ತಾರರಲ್ಲಿ ಜನರಲ್ ಥಿಯರಿ, ಸಾರ್ವಜನಿಕ ಮೀಮಾಂಸೆ ಅಂತ ಏನು ಕರಿತೇವಲ್ಲ, ಸಾರ್ವಜನಿಕ ಮೀಮಾಂಸೆ, ಈ ಸಾರ್ವಜನಿಕ ಮೀಮಾಂಸೆ ಎಂಬ ಕೃತಿಯ ಮೂಲಕ general theory, the general theory of employment and interest rate and money ಅನ್ನೋ ಒಂದು ಕೃತಿಯ ಮೂಲಕ ಕೇನ್ಸ್ ಹತ್ತೊಂಬತ್ತು ನೂರ ಮೂವತ್ತ ಆರರಲ್ಲಿ ತನ್ನದೇ ಆದಂತಹ ಒಂದು ವ್ಯಾಖ್ಯಾನವನ್ನು ಅರ್ಥಶಾಸ್ತ್ರಕ್ಕೆ ನೀಡ್ತಾರೆ. ಈ ವ್ಯಾಖ್ಯಾನವನ್ನು ಅಭಿವೃದ್ಧಿ ವ್ಯಾಖ್ಯಾನ ಅಂತ ಕರೀತಾರೆ. ಅಭಿವೃದ್ಧಿ ವ್ಯಾಖ್ಯಾನ ಅಂತ ಕರೆಯಲಾಗುತ್ತೆ. ಕೇನ್ಸ್ ಏನು ಹೇಳ್ತಾನಪ್ಪ ಅಂದ್ರೆ, ಕೇವಲ ಮಾನವನ ಆರ್ಥಿಕ ಚಟುವಟಿಕೆಗಳನ್ನು ಅಷ್ಟೇ ಅಧ್ಯಯನ ಮಾಡೋದೇ ಮಾಡದೇ ಅರ್ಥಶಾಸ್ತ್ರ ಇಡೀ ಅರ್ಥಮಂಡಲದಲ್ಲಿ ತಲೆದೂಗಿರುವಂತಹ ಅನೇಕ ಸಮಸ್ಯೆಗಳನ್ನು, ಅನೇಕ ರೀತಿಯ ಸಮಸ್ಯೆಗಳನ್ನು ಮತ್ತು ಅವುಗಳಿಗೆ ಹೇಗೆ ನಾವು ಪರಿಣಾಮಕಾರಿಯಾಗಿ ಪರಿಹಾರವನ್ನು ಕೈಗೊಳ್ಳಬೇಕು ಅನ್ನೋದನ್ನು ಅಧ್ಯಯನ ಮಾಡುವ ಶಾಸ್ತ್ರ ಅರ್ಥಶಾಸ್ತ್ರ ಅಂತ ಕೇನ್ಸ್ ಹೇಳ್ತಾನೆ. ಈತ ಹೇಳಿರುವಂತಹ ವ್ಯಾಖ್ಯಾನವಾಗಿರ್ಬೋದು, ತದನಂತರವಾಗಿ ಬೆನ್ ಹಿಯಾಮ್ ಹೇಳಿರುವಂತಹ ವ್ಯಾಖ್ಯಾನ, ಸ್ಯಾಮಲ್ಸನ್ ಹೇಳಿರುವಂತಹ ವ್ಯಾಖ್ಯಾನವನ್ನ ಆಧರಿಸಿ ಇವರ ಮೂವರನ್ನು ಈ ಮೂವರನ್ನು ಅಭಿವೃದ್ಧಿ ವ್ಯಾಖ್ಯಾನದ ಪ್ರತಿಪಾದಕರು ಅಂತ ನಮಗೆ ಕರೆಯಲಾಗುತ್ತೆ. ಬೆನ್ ಹ್ಯಾಮ್ ಏನಂತ ಹೇಳ್ತಾನಪ್ಪ ಅಂದ್ರೆ, ರಾಷ್ಟ್ರೀಯ ವರಮಾನ, ಗಾತ್ರ ಮತ್ತು ಸ್ವರೂಪದ ಬಗ್ಗೆ ಅಧ್ಯಯನ ಮಾಡುವ ಶಾಸ್ತ್ರ ಅರ್ಥಶಾಸ್ತ್ರ ಅಂತ ಬೆನ್ ಹ್ಯಾಮ್ ಹೇಳ್ತಾನೆ. ಸ್ಯಾಮಲ್ಸನ್ ಏನ್ ಹೇಳ್ತಾನೆ ಅಂದ್ರೆ, ಹಣದ ಉಪಯೋಗ ಇರ್ಲಿ ಇರ್ದಂಗಿರ್ಲಿ, ಹಣದ ಅವಶ್ಯಕತೆ ಅಂತ ಉಪಯೋಗ ಅಂತ ಏನ್ ಕರಿತಾರಲ್ಲ ಅದಿರ್ಲಿ ಇಲ್ದಂಗಿರ್ಲಿ, ಆದ್ರೆ ಕೊರತೆಯಲ್ಲಿರುವ ಸಂಪನ್ಮೂಲಗಳನ್ನ ನಾವು ಕಾಲಕ್ಕೆ ತಕ್ಕಂತೆ ಯಾವ ರೀತಿಯಾಗಿ ಬಳಕೆ ಮಾಡ್ಕೊಂತೀವಿ ಅನ್ನೋದರ ಬಗ್ಗೆ ಅರ್ಥ ಮಾ ಅಧ್ಯಯನ ಮಾಡೋ ಶಾಸ್ತ್ರ ಅರ್ಥಶಾಸ್ತ್ರ ಅಂತ ಸ್ಯಾಮಲ್ಸನ್ ಅವನು ಹೇಳ್ತಾನೆ. ತದನಂತರವಾಗಿ ಈ ನಾಲ್ಕು ಏನು ವ್ಯಾಖ್ಯಾನಗಳದಾವಲ್ಲ, ಇದು ಒಂದು, ಇದು ಎರಡು, ಎರಡು, ಇದು ಮೂರು, ಇದು ನಾಲ್ಕು. ಈ ನಾಲ್ಕು ವ್ಯಾಖ್ಯಾನವನ್ನು ಅಲ್ಗಳೆಯುವುದರ ಮೂಲಕವಾಗಿ, ಈ ನಾಲ್ಕು ರೀತಿಯ ವ್ಯಾಖ್ಯಾನವನ್ನು ಟೀಕಿಸುವುದರ ಮೂಲಕವಾಗಿ ಇನ್ನೊಂದು ಪಂಥ ಬರುತ್ತೆ, ಅದು ವಾಕ್ಯರಹಿತ ಪಂಥ ಅಂತ ಹೇಳ್ಬೋದು. ಈ ಐದನೇದ ವಾಕ್ಯರಹಿತ ಪಂಥ ಅಂತ ಹೇಳ್ಬೋದು. ಈ ಜಾಕಬ್ ವೈನರ್ ಆಗಿರ್ಬೋದು, ಮೌರಿಸ್ ಡಾಬಾ ಆಗಿರ್ಬೋದು, ಗುನ್ನಾರ್ ಮಿರ್ಡಾಲ್ ಆಗಿರ್ಬೋದು ಮತ್ತು ಪ್ಯಾರಟೋ ಆಗಿರ್ಬೋದು, ಇವರೆಲ್ಲ ಏನ್ ಹೇಳ್ತಾರೆ ಅಂದ್ರೆ, ಈಗ ಪ್ರಚಲಿತವಾಗಿರುವಂತಹ ಅರ್ಥಶಾಸ್ತ್ರಕ್ಕೆ, ಒಂದು ಜನಪ್ರಿಯವಾಗಿರುವಂತಹ ಅರ್ಥಶಾಸ್ತ್ರಕ್ಕೆ ನಾವು ಅರ್ಥವನ್ನು ಹುಡುಕುವುದು ವ್ಯರ್ಥ ಅನ್ನೋ ರೀತಿಯಲ್ಲಿ ಇವು ನಾಲ್ಕು ಜನ ಅರ್ಥಶಾಸ್ತ್ರಜ್ಞರು ಹೇಳ್ತಾರೆ. ಜಾಕಬ್ ವೈನರ್ ಹೇಳ್ತಾರೆ, ಒಂದು ಮೂರ್ಖವಾದಂಥ ಕೆಲಸ ಅರ್ಥಶಾಸ್ತ್ರಕ್ಕೆ ಒಂದು ವ್ಯಾಖ್ಯಾನವನ್ನು ನೀಡುವುದು, ಒಂದು ಅರ್ಥವನ್ನು ನೀಡುವುದು ಒಂದು ಮೂರ್ಖವಾದಂಥ ಕೆಲಸ ಅಂತ ಹೇಳ್ತಾನೆ. ಮೌರಿಸ್ ಡಾಬಾ ಅದೇ ರೀತಿ ಒಂದು ಸಮಯದ ವ್ಯರ್ಥ, ನಾವೆಲ್ಲ ಅರ್ಥಶಾಸ್ತ್ರಕ್ಕೆ ಅರ್ಥವನ್ನು ಹುಡುಕುವುದು ಅಥವಾ ವಾಕ್ಯವನ್ನು ನೀಡುವುದು ಒಂದು ಮೂರ್ಖವಾದಂಥ ಕೆಲಸ ಅಂತ ಮೌರಿಸ್ ಡಾಬಾ ಡಾಬಾ ಅವರು ಹೇಳ್ತಾರೆ. ಈ ರೀತಿಯಾಗಿ ನಾವು ಐದು ಪಂಥಗಳನ್ನು ನೋಡ್ಬೋದು. ಒಂದನೇದು ಸಂಪತ್ತಿನ ವ್ಯಾಖ್ಯಾನದ ಪ್ರತಿಪಾದಕರು ಅಂತ ಹೇಳ್ಬೋದು. ಎರಡನೇದಾಗಿ ಯೋಗಕ್ಷೇಮ ವ್ಯಾಖ್ಯಾನದ ಪ್ರತಿಪಾದಕರು ಅಂತ ಹೇಳ್ಬೋದು. ಮೂರನೇದಾಗಿ ಕೊರತೆ ವ್ಯಾಖ್ಯಾನದ ಪ್ರತಿಪಾದಕರು ಅಂತ ಹೇಳ್ಬೋದು. ಅದೇ ನಾಲ್ಕನೇದಾಗಿ ಅಭಿವೃದ್ಧಿ ವ್ಯಾಖ್ಯಾನದ ಪ್ರತಿಪಾದಕರು ಅಂತ ಹೇಳ್ಬೋದು. ಐದನೇದಾಗಿ ಇವರೆಲ್ಲ ವಾಕ್ಯರಹಿತ ಪಂಥದ ಪ್ರತಿಪಾದಕರು ಅಂತ ಹೇಳ್ಬೋದು. ಒಂದು ವೇಳೆ ಇವತ್ತಿನ ದಿನ ನಾವೆಲ್ಲ ಅರ್ಥಶಾಸ್ತ್ರ ಅಂದ್ರೇನು, ಅರ್ಥಶಾಸ್ತ್ರದ ವಾಕ್ಯಗಳೇನು, ಅರ್ಥಶಾಸ್ತ್ರಕ್ಕೆ ಯಾವೆಲ್ಲ ಅರ್ಥಶಾಸ್ತ್ರಜ್ಞರು ಅರ್ಥಶಾಸ್ತ್ರಜ್ಞರು ಏನನ್ನು ತಮ್ಮದೇ ಆದಂತಹ ಶೈಲಿಯಲ್ಲಿ ವ್ಯಾಖ್ಯಾನವನ್ನು ನೀಡಿದ್ದಾರೆ, ಆ ಅರ್ಥಶಾಸ್ತ್ರದ ಶಾಸ್ತ್ರಜ್ಞರು ನೀಡಿರುವಂತಹ ವ್ಯಾಖ್ಯಾನ ವ್ಯಾಖ್ಯಾನವನ್ನು ಆಧರಿಸಿ ಅವರಿಗೆಲ್ಲ ಸಂಪತ್ತಿನ ವ್ಯಾಖ್ಯಾನದ ಪ್ರತಿಪಾದಕರಂತ ಆಗಿರ್ಬೋದು, ಅಥವಾ ಯೋಗಕ್ಷೇಮದ ವ್ಯಾಖ್ಯಾನದ ಪ್ರತಿಪಾದಕರಂತ ಆಗಿರ್ಬೋದು, ತದನಂತರವಾಗಿ ಕೊರತೆ ವ್ಯಾಖ್ಯಾನದ ಪ್ರತಿಪಾದಕರಂತ ಆಗಿರ್ಬೋದು, ತದನಂತರವಾಗಿ ಅಭಿವೃದ್ಧಿ ವ್ಯಾಖ್ಯಾನದ ಪ್ರತಿಪಾದಕರಂತ ಆಗಿರ್ಬೋದು, ತದನಂತರವಾಗಿ ವಾಕ್ಯರಹಿತ ಪಂಥದ ಪ್ರತಿಪಾದಕರಂತ ನಾವೆಲ್ಲ ಕರೆಯಲಾಗಿದೆ. ತದನಂತರವಾಗಿ ಬಂಧುಗಳೇ, ಈ ದಿನ ಅನೇಕ ರೀತಿಯ ಅರ್ಥಶಾಸ್ತ್ರಜ್ಞರ ಬಗ್ಗೆ ನಾವು ನೋಡಿದ್ವಿ, ಯಾವ ರೀತಿಯಾಗಿ ಅರ್ಥಶಾಸ್ತ್ರಕ್ಕೆ ವ್ಯಾಖ್ಯಾನವನ್ನು ನೀಡಿದ್ದಾರೆ ಅಂತ. ಈ ವಿಡಿಯೋ ಇಷ್ಟ ಆದರೆ ಕೆಳಗೆ ಕಾಣುವ ಕಮೆಂಟ್ನಲ್ಲಿ ನಿಮಗೆ ಮುಂಬರುವ ದಿನಮಾನಗಳಲ್ಲಿ ಬೇಕಾದಂತಹ ಟಾಪಿಕ್ಗಳು ಯಾವುದು ಅನ್ನುವುದನ್ನು ನಮಗೆ ಕಮೆಂಟ್ ಮೂಲಕ ತಿಳಿಸಿದರೆ ಒಂದೆರಡು ದಿನಗಳ ಅಂತರದಲ್ಲಿ ಆ ವಿಡಿಯೋ ಈ ಒಂದು ECONOMICS learning platform ಎಂಬ youtube ವೇದಿಕೆಯಲ್ಲಿ ನಿಮಗೆ ಲಭ್ಯವಾಗುತ್ತೆ ಅನ್ನುವಂಥ ಮಾತನ್ನು ಹೇಳುತ್ತಾ, ಕೊನೆಯದಾಗಿ ಕೆಲವೊಂದು ಹೇಳ್ತೀನಿ. ಅಂದರೆ ಇವರು ಡೇವಿಡ್ ರಿಕಾರ್ಡೋ ಆಗಿರ್ಬೋದು, ಜಾಕಬ್ ವೈನರ್ ಆಗಿರ್ಬೋದು, ಗುನ್ನಾರ್ ಮಿರ್ಡಾಲ್, ಪೆರಟೋ, ಇವರೆಲ್ಲ ಕೆಲವೊಂದು ಸಿದ್ಧಾಂತಗಳನ್ನು ಹೇಳ್ತಾರೆ. ತದನಂತರ ಅವರು ಒಂದೆರಡು ಸಿದ್ಧಾಂತಗಳನ್ನು ಹೇಳ್ತಾರೆ. ಅವರು ಎಷ್ಟಕ್ಕೆ ಯಾವ ರೀತಿಯಾಗಿ ಫೇಮಸ್ ಅದಾರ ಅವರು ಅನ್ನೋದನ್ನು ಮುಂಬರುವ ದಿನಮಾನಗಳಲ್ಲಿ ಹೇಳ್ತೀನಿ. ಆದರೂ ಕೂಡ ಈ ಒಂದು ಶಾರ್ಟ್ಕಟ್ನಲ್ಲಿ ಹೇಳ್ತೀನಿ, ಹಾಗೆ ಅಷ್ಟೇ ನೆನಪಿಟ್ಕೊಳ್ಳೋದು. ಅವರು ಯಾವ ಸಿದ್ಧಾಂತನ ಬರೆದಿದ್ದಾರೆ ಅನ್ನೋದನ್ನು ಹೇಳ್ತೀನಿ ಅಷ್ಟೇ. ಅವರು ಎದಕ್ಕೆ ಅಂತ ಡೇವಿಡ್ ರಿಕಾರ್ಡೋ ಅನ್ನೋರು ಒಂದು ಗೇಣಿ ಸಿದ್ಧಾಂತಕ್ಕೆ ಪ್ರಸಿದ್ಧವಾದಂಥ ವ್ಯಕ್ತಿ ಅಂತ ಹೇಳ್ಬೋದು, ಗೇಣಿ ಸಿದ್ಧಾಂತಕ್ಕೆ. ತದನಂತರವಾಗಿ ಮತ್ತು ಯಾರು ಬರ್ತಾರಪ್ಪ ಅಂದ್ರೆ ಬೆವರಿಜಿ, ಫಿಗೋ, ಲಿಯೋನಲ್ ರಾಬಿನ್ಸನ್, ತದನಂತರ ಕೇನ್ಸ್ ಅಭಿವೃದ್ಧಿ. ಈತ ಕೇನ್ಸ್ ಏನದಾವಲ್ಲ, ಈತ ಪರಿಣಾಮಕಾರಿ ಬೇಡಿಕೆ ಬಗ್ಗೆ ಹೇಳ್ತಾನೆ. ಪರಿಣಾಮಕಾರಿ ಬೇಡಿಕೆ ಬಗ್ಗೆ ಹೇಳ್ತಾನೆ. ಇರ್ಲಿ, ಹಂಗೆ ನೆನಪಿಟ್ಕೊಳ್ಳ, ಏನು ಬರೆಯೋಕೆ ಹೋದ್ರೆ ಹಂಗೆ ನೆನ್ಪಿಟ್ಕೊಳ್ಳ ಅಷ್ಟೇ. ಪರಿಣಾಮಕಾರಿ ಬೇಡಿಕೆಯ ಬಗ್ಗೆ ಹೇಳ್ತಾನೆ. ಅಂದ್ರೆ ನಿರುದ್ಯೋಗ ಅನ್ನೋದು ಪರಿಣಾಮಕಾರಿ ಬೇಡಿಕೆ ಇಲ್ಲದಿರು ಇರುವುದೇ ನಿರುದ್ಯೋಗಕ್ಕೆ ನಿರುದ್ಯೋಗಕ್ಕೆ ಮುಖ್ಯ ಕಾರಣ ಅಂತ ಕೇನ್ಸ್ ಹೇಳ್ತಾನೆ. ಈ ಪರಿಣಾಮಕಾರಿ ಬೇಡಿಕೆ ಇಲ್ಲದಿರುವುದೇ ನಿರುದ್ಯೋಗಕ್ಕೆ ಮುಖ್ಯ ಕಾರಣ ಅಂತ ಕೇನ್ಸ್ ಹೇಳ್ತಾನೆ. ನಿರುದ್ಯೋಗವನ್ನು ನಿವಾರಿಸಲು ಸಂಪನ್ಮೂಲವನ್ನ ನಾವೆಲ್ಲ ಏನಂದ್ರೆ ದಕ್ಷ ರೀತಿಯಲ್ಲಿ ಬಳಕೆ ಮಾಡಿಕೊಳ್ಳುವುದರ ಮುಖಾಂತರವಾಗಿ ನಾವು ಒಂದು ನಿರುದ್ಯೋಗ ನಿವಾರಣೆ ಮಾಡಬಹುದು ಅಂತ ಕೇನ್ಸ್ ಹೇಳ್ತಾನೆ. ತದನಂತರವಾಗಿ ಸ್ಯಾಮೆಲ್ಸನ್ ಅಂತ ಏನದಲ್ಲ, ಈತನ ಒಂದು ಅಭಿವ್ಯಕ್ತಿ ಒಲವಿನ ಸಿದ್ಧಾಂತ ಅನ್ನೋದೊಂದು ಅಭಿವ್ಯಕ್ತಿ ಒಲವಿನ ಸಿದ್ಧಾಂತ ಅನ್ನೋದನ್ನು ಪ್ರತಿಪಾದನೆ ಮಾಡ್ತಾನೆ. ತದನಂತರ ಜಕಬ್ ವೈನರ್ ಅಂತ ಬರ್ತಾನೆ. ಈ ವೈನರ್ ಕಸ್ಟಮ್ಸ್ ಯೂನಿಯನ್ ಅನ್ನೋದು ಒಂದು ಫೇಮಸ್ ಆಗಿರುವಂಥದ್ದು. ಗುನ್ನಾರ್ ಮೆಡಲ್ ಅವರು ಒಂದು ಏಷ್ಯನ್ ಡ್ರಾಮಾ ಅನ್ನೋ ಒಂದು ಪುಸ್ತಕವನ್ನು ಅಥವಾ ಗ್ರಂಥವನ್ನು ಬರೀತಾನೆ. ಈತ ಬ್ಯಾಕ್ವಾಶ್ ಎಫೆಕ್ಟ್ ಅಂದ್ರೆ ಹಿಮ್ಮುಖ ಚಲನೆ ಬಗ್ಗೆ ಮಾತನಾಡ್ತಾನೆ. ಪ್ಯಾರಟೋ ಅನ್ನೋದು ದಕ್ಷತೆಯ ಬಗ್ಗೆ ಮಾತನಾಡ್ತಾನೆ. ಇಷ್ಟನ್ನೇ ನೆನ್ಪಿಟ್ಕೊಳ್ಳೋ ಅಷ್ಟೇ, ನಾ ಹಾಗೆ ನೆನ್ಪಿಟ್ಕೊಳ್ಳಿ ಅಂತ ಅಷ್ಟೇ ಹೇಳಿದ್ದು. ಇದೆಲ್ಲ ಅರ್ಥಶಾಸ್ತ್ರದ ಅರ್ಥ, ತದನಂತರವಾಗಿ ಅರ್ಥಶಾಸ್ತ್ರದ ವ್ಯಾಖ್ಯಾನಗಳು ಮತ್ತು ಮೂಲತಃವಾಗಿ ಯಾವ ಭಾಷೆಯಿಂದ ಬಂದಿದೆ ಅನ್ನೋದು ಈ ದಿನ ನಾವೆಲ್ಲ ತಿಳ್ಕೊಂಡ್ವಿ.